ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, 15/6/2024 ಬೆಳಿಗ್ಗೆ 11:20 ಸಮಯದಲ್ಲಿ ನನ್ನ ಕಚೇರಿಗೆ ಒಬ್ಬರು ಕಸ್ಟಮರ್ ಬರ್ತಾರೆ. ಅವರು 2-3 ಸಲ ನನ್ನ ಕಚೇರಿಗೆ ಬಂದಿದ್ದರು. ಮೊದಲು ಮಗ ತುಂಬ ಹಠ ಮಾಡ್ತಾ ಇದ್ದಾನೆ, ಯಾರ ಮಾತು ಕೇಳ್ತಾ ಇಲ್ಲ, ಅವನಿಗೇನು ಹೇಳಿರೂ ಅರ್ಥ ಆಗ್ತಾ ಇಲ್ಲ, ಗಂಡ ಹೆಂಡತಿ ಜೊತೆ ಯಾವಾಗಲೂ ಜಗಳ ಆಗ್ತಾ ಇದೆ ಅಂತ ಹೇಳಿ ಮೊದಲನೇ ಸಲ ಬಂದಾಗ ಕೇಳಿರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಪರಿಹಾರವನ್ನು ತಿಳಿಸಿದ್ದೆ. ಅವರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮಾಡಿಸ್ಕೊಂಡ್ಬಂದ ಮೇಲೆ ಮಗ ಪೂರ್ಣವಾಗಿ ಬದಲಾಗಿದ್ದಾನೆ, ಇವಾಗ ಹೇಳಿದ ಮಾತೆಲ್ಲ ಕೇಳ್ತಾ ಇದ್ದಾನೆ ಅಂತೇಳಿ ಶನಿವಾರ ನಮಗೆ ಮಾಹಿತಿಯನ್ನು ತಿಳಿಸಿದರು. ಹಾಗೆ ಅದೇ ದಿನ ನಮ್ಮಲ್ಲಿ ಇನ್ನೊಂದು ಪ್ರಶ್ನೆಯನ್ನು ಕೇಳ್ತಾರೆ. ನನ್ನ ಮಗ ಮನೆ ಕಟ್ಟಿದ್ದಾನೆ, ಬಾಡಿಗೆಗೆಲ್ಲ ಕೊಟ್ಟಿದ್ದೇವೆ, ನಾವು ಆ ಮನೆಯಲ್ಲಿದ್ದೇವೆ, ಆದರೆ ಆ ಮನೆಯಲ್ಲಿ ನಮಗೆ ನೆಮ್ಮದಿ ಇಲ್ಲ, ಆರೋಗ್ಯ ವೈಪರೀತ್ಯ ಆಗ್ತಾ ಇದೆ, ಯಾರಿಗೂ ಸಹ ಆರೋಗ್ಯ ಸರಿ ಇರೋದಿಲ್ಲ ಅಂತ ಕೇಳಿದ್ದಾರೆ. ಇವರ ಕೇಳಿದ ಸಮಯದ ಮೇಲೆ ಪ್ರಶ್ನಾ ಕುಂಡಲಿಯನ್ನು ನಾವು ನೋಡಿದಾಗ ಸಿಂಹ ಲಗ್ನ ಬರುತ್ತೆ, ಚಂದ್ರ ಕೇತು ಕನ್ಯಾ ರಾಶಿಯಲ್ಲಿರ್ತಾರೆ, ಶನಿ ಭಗವಾನರು ಕುಂಭ ರಾಶಿಯಲ್ಲಿದ್ದಾರೆ, ರಾಹು ಮೀನ ರಾಶಿಯಲ್ಲಿ, ಕುಜ ಮೇಷ ರಾಶಿಯಲ್ಲಿದ್ದಾರೆ, ಗುರು ವೃಷಭ ರಾಶಿಯಲ್ಲಿ, ರವಿ ಬುಧ ಶುಕ್ರ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇಲ್ಲಿ ಆ ಮನೆಗೆ ಸಂಬಂಧಪಟ್ಟಂಥ ವಿಚಾರವನ್ನು ಗಮನಿಸುವಾಗ ಲಗ್ನದಿಂದ ನಾಲ್ಕನೇ ಮನೆಯನ್ನು ಗಮನಿಸಬೇಕಾಗುತ್ತೆ. ಸಿಂಹ ಲಗ್ನ, ಲಗ್ನದಿಂದ ನಾಲ್ಕನೇ ಮನೆ ವೃಶ್ಚಿಕ ರಾಶಿ ಆಗುತ್ತೆ. ಈ ವೃಶ್ಚಿಕ ರಾಶಿಯನ್ನು ಶನಿ ಭಗವಾನರು 10ನೇ ದೃಷ್ಟಿಯಿಂದ ಬಲವಾಗಿ ಸ್ವಕ್ಷೇತ್ರದಲ್ಲಿದ್ದು ಕೇಂದ್ರ ಸ್ಥಾನದಲ್ಲಿದ್ದು ನೋಡ್ತಾ ಇದ್ದಾರೆ. ಹಾಗೆ ಲಗ್ನವನ್ನು ನೋಡ್ತಾ ಇದ್ದಾರೆ. ಅಂದರೆ ಈ ಮನೆ ತೆಗೆದುಕೋಬೇಕಾದಾಗ ಒಂದು ಸಂದರ್ಭದಲ್ಲಿ ಆ ಸ್ಥಳ ಉತ್ತಮವಾಗಿ ಇರಲಿಲ್ಲ.
ಇವರ ಮಗ ಯಾರ ಮಾತು ಕೇಳದೆ ಅವರ ಸ್ನೇಹಿತರ ಮಾತನ್ನು ಕೇಳಿ ಈ ಸ್ಥಳವನ್ನು ತೆಗೆದುಕೊಂಡು ಮನೆ ಕಟ್ಟಿದ್ದಾರೆ. ಆ ಮನೆ ಕಟ್ಟಿದ ಮೇಲೆ ಯಾರಿಗೂ ಇವ್ರಿಗೆ ಪಾಸಿಟಿವ್ ರಿಸಲ್ಟ್ ಬರ್ತಾ ಇಲ್ಲ. ಆ ಮನೆಯಲ್ಲಿ ನೆಮ್ಮದಿನೇ ಸಿಗ್ತಾ ಇಲ್ಲ. ಇಲ್ಲಿ ಆರೋಗ್ಯದ ಸಮಸ್ಯೆ ಅಂತ ನಾವು ನೋಡುವಾಗ ಲಗ್ನದಿಂದ 8ನೇ ಮನೆಯಲ್ಲಿ ರಾಹು ಸ್ಥಿತನಾಗಿರೋದು, 6ನೇ ಅಧಿಪತಿಯಾದಂಥ ಜೀವಕಾರಕನಾದಂಥ ಗುರು ವೃಷಭ ರಾಶಿಯ ಶತ್ರು ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಗುರು ನಿರ್ಬಲನಾಗಿರೋದ್ರಿಂದ, ರಾಹು 8ನೇ ಮನೆಯಲ್ಲಿರೋದ್ರಿಂದ ರೋಗದ ಮೂಲವನ್ನು ಯಾವ ಡಾಕ್ಟರ್ಗಳು ಪತ್ತೆ ಮಾಡೋಕ್ಕಾಗಲ್ಲ. ಹಾಗೆ ಇಲ್ಲಿ ವಿಶೇಷವಾಗಿ ಗಮನಿಸಬೇಕು ಅಂತ ಅಂದಾಗ ಶನಿ ಭಗವಾನರು ಲಗ್ನವನ್ನು ನೋಡುವಾಗ ಯಾವುದೇ ಆಸ್ಪತ್ರೆಗೆ ಹೋಗಿ ಏನೇ ಚಿಕಿತ್ಸೆಗಳನ್ನು ಮಾಡಿಸಿದಾಗಲೂ ಸಹ ಅದು ಫಲಾಫಲ ಕೊಡೋದಿಲ್ಲ. ಯಾಕೆಂದರೆ ಶನಿ ಭಗವಾನರು ತನ್ನ ಮೂರನೇ ದೃಷ್ಟಿಯಿಂದ ಕುಜನನ್ನು ನೋಡೋದನ್ನು, ಕುಜ ಚಿಕಿತ್ಸೆ ಕಾರಕ ಆಗೋದ್ರಿಂದ ಕುಜನನ್ನು ಮೂರನೇ ದೃಷ್ಟಿಯಿಂದ ನೋಡೋದ್ರಿಂದ ಕುಜ ಮತ್ತು ಶನಿ ಭಗವಾನರು ಶತ್ರುಗ್ರಹಗಳಾಗಿರೋದ್ರಿಂದ ಇವರು ಆಸ್ಪತ್ರೆಗೆ ಹೋಗಿ ಮದ್ದು ತೆಗೆದುಕೊಂಡ್ರೂ ಗುಣಮುಖ ಆಗ್ತಾ ಇಲ್ಲ. ಈ ಮನೆ ಕಟ್ಟುವ ಮನೆ ಸ್ಥಳ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಇವರ ತಾಯಿಗಾಗಲಿ ತಂದೆ ಆಗಲಿ ಅವ್ರ ಮಗ ಯಾವುದೇ ಮಾಹಿತಿಯನ್ನು ತಿಳಿಸಿಲ್ಲ. ಯಾರ್ದೋ ಮಾತನ್ನು ಕೇಳಿ ಪೂರ್ಣವಾಗಿ ವ್ಯವಹಾರ ಎಲ್ಲ ತೆಗೆದುಕೊಂಡಾದಮೇಲೆ ಮನೆ ಕಟ್ಟಿ ಗೃಹಪ್ರವೇಶ ಆದಮೇಲೆ ಇವ್ರಿಗೆ ಆ ಮನೆಯಲ್ಲಿ ನೆಮ್ಮದಿ ಇಲ್ಲದ ಇದೆ. ಇದಕ್ಕೆ ಏನಾದರೂ ಪರಿಹಾರ ತಿಳಿಸಿ ಅಂತೇಳಿ ನಮ್ಮಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡ್ರು. ಇಲ್ಲಿ ಅತಿ ಮುಖ್ಯವಾಗಿ ಶನಿ ಭಗವಾನರ ದೃಷ್ಟಿ ಇರೋದ್ರಿಂದ ವಿಶೇಷವಾಗಿ ಆಂಜನೇಯ ದೇವಸ್ಥಾನಗಳಿಗೆ ಪೂಜೆ ಕೊಡ್ತಕ್ಕಂಥದ್ದು ಅಥವಾ ಶನಿ ಶಾಂತಿ ಹೋಮ ಮಾಡಿಸ್ತಕ್ಕಂಥದ್ದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಮಾಡೋದು ಬಹಳ ಉತ್ತಮ ಅಂತ ತಿಳಿಸಿದ್ದೇನೆ. ಮನೆಗೆ ಸಂಬಂಧಪಟ್ಟ ಹಾಗೆ ಗಣಹೋಮ, ನವಗ್ರಹ ಶಾಂತಿ ಹೋಮ ಮಾಡಿಸ್ಲಿಕ್ಕೆ ಇವರಿಗೆ ಸಲಹೆಯನ್ನು ಕೊಟ್ಟಿದ್ದೇನೆ. ಇವರು ಆಯಿತು ನನ್ನ ಮಗನಿಗೆ ಹೇಳಿ ಮಾಡಿಸ್ತೀವಿ ಅಂತೇಳಿ ಹೇಳಿದ್ದಾರೆ. ಈ ಮನೆಗೆ ಏನಾಗ್ತತೆ ಅಂದರೆ ನಮಗೆ ಯಾವುದೇ ಒಂದು ಮನೆ ಆಗಿರಲಿ, ವಾಹನ ಆಗಲಿ ಅಥವಾ ಕುಟುಂಬದ ಸಮಸ್ಯೆಗಳಾಗಿರಲಿ, ಫಲಾಫಲ ಸಿಗಬೇಕು ಅಂದರೆ ಲಗ್ನಾಧಿಪತಿ ಮತ್ತು ಸಪ್ತಮಾಧಿಪತಿ ಹಾಗೂ ಚತುರ್ಥಾಧಿಪತಿ ಮಿತ್ರಗ್ರಹಗಳಾಗಿರಬೇಕು. ಇಲ್ಲಿ ಲಗ್ನಾಧಿಪತಿ ರವಿ, ಸಪ್ತಮಾಧಿಪತಿ ಶನಿ ಶತ್ರುಗ್ರಹಗಳು, ಹಾಗೆ ಚತುರ್ಥಾಧಿಪತಿ ಕುಜ ಹಾಗೂ ಸಪ್ತಮಾಧಿಪತಿ ಶನಿ, ಅಂದರೆ ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂಥ ಶನಿ ಶತ್ರುಗ್ರಹಗಳು. ಈ ಕುಂಡಲಿಯಲ್ಲಿ ಶನಿ ಭಗವಾನರ ಪ್ರಭಾವ ಪೂರ್ಣವಾಗಿ ಬಲಿಷ್ಠವಾಗಿ ಇರೋದ್ರಿಂದ, ಕುಂಭರಾಶಿ ಸ್ವಕ್ಷೇತ್ರ ಆಗಿರೋದ್ರಿಂದ ಇವರಿಗೆ ಸೂಕ್ತ ಪರಿಹಾರ ಮಾರ್ಗದರ್ಶನಗಳನ್ನು ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ, ನನಗೆ ಪೇಜ್ ಫಾಲೋ ಮಾಡಿ. ನಮಸ್ಕಾರ.